ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್. ಬೆಳಗಿನ ಟೈಮ್ದ ವಿಡಿಯೋ ಇದ ಲಾಗ. ಬೆಳಗ್ಗೆ ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು ಜಲ್ದಿನ ಒಂದು ಕೆಲಸದ ಮೇಲೆ. ಆವಾಗ ನಂಗೆ ಕಾಲ್ ಮಾಡಿ ಹೇಳಿದರು, ನಾಷ್ಟಕ್ಕೇನು ಮಾಡಬೇಡ, ಹೊರ್ಗಿಂದ್ರ ತರಾಕತ್ತೇನಿ ಅಂಥೇಳಿ. ಚಲೋ ಆತು ಅದೊಂದು ಇರ್ಲಿಕ್ಕಪ್ಪ ಅಷ್ಟು ಅವರೆಲ್ಲ ತೊಗೊಂಡು ಬರೋ ಮುಂದೆ ಹಚ್ಚಾರ, ಅವಾಗ ಕೇಳಾಕ ನೆನಪಿರ್ಲಿಲ್ಲ ಅಂತ. ಸ್ವಲ್ಪ ಅಷ್ಟ್ರಾಗ ನಾನು ಮಾಡ್ಬೇಕಂತ ಎಲ್ಲ ರೆಡಿ ಮಾಡಿದ್ನಿ, ಕಟ್ ಅಷ್ಟ ಮಾಡಿಟ್ಟಿದ್ನಿ ಎಲ್ಲ. ನಾಷ್ಟಾಕ ಏನೇನು ಬೇಕಾಗ್ತೈತಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅದು ಎಲ್ಲ ಅದನ್ನು ಮತ್ತೆ ಹಂಗೆ ಡಬ್ಬಿ ಒಳಗೆ ಹಾಕಿ ಎತ್ತಿಟ್ನಿ. ನಾಷ್ಟಾಕ ಪೂರಿ, ಬಾಜಿ, ಚಟ್ನಿ ಅದು ತೊಗೊಂಬಂದಿದ್ರು. ಇರ್ಲಿ ಬಿಡು ಮತ್ತು ತೊಗೊಂಬಂದಾರ. ತೊಗೊಂಡು ಬಂದ್ಮೇಲೆ ಅವ್ರಿಗೆ ಬರುತ್ತ ಮುಂದೆ ಸುಮ್ಮನೆ ಮಾಡ್ಕೋತ ಕುಂಡ್ರಬೇಡ ಬಿಡು, ತೊಗೊಂಬರತ್ತೇನಿ ಅಂತ ಹೇಳ್ಯಾರ. ವಿಶು ಅದ ಹೇಳತ್ತಿದ್ದ, ಮೂರು ತೊಗೊಂಬಂದಾರ 3 ಪ್ಲೇಟ್ ಅಂತ. ನಾವು 3 ಜನ ಅದೀವಂತ 3 ಪ್ಲೇಟ್ ತೊಗೊಂಬಂದಿರ್ತಾರೆ. ವಿಶು ಏನು ತಿನ್ನಂಗೇ ಇಲ್ಲ, ಭಾಳ ಅಂದ್ರೆ ಭಾಳ ಕಡಿಮೆ. ಪೂರಿ ಒಂದು ಅರ್ಧ ನಾಷ್ಟ ತಿಂದ್ಬಿಟ್ಟ. ಚಲೋ ಆಗಿದ್ದು ಪೂರಿ ಅದು ಬಾಜಿ ತಿನ್ನಿ. ಆದ್ರೆ ಆಲೂಗಡ್ಡೆ ಬಟಾಟೆ ಒಳಗೆ ಸಿಕ್ಕಾಪಟ್ಟೆ ಉಪ್ಪು ಹಾಕಿಬಿಟ್ಟಿದ್ರು. ಅಲ್ಲೇ ತಿನ್ನಾಕತ್ತಿದ್ದೀವಿ ಅಂದ್ರೆ ಅಲ್ಲೇ ಕುಂತ ವಾಪಸ್ ಅವ್ರಿಗೆ ಕರೆದು ಹೇಳಿ ಕೊಡಾಕೆ ಬರ್ತೈತಿ, ಮನೆಗೆ ತಂದಿದ್ದೀವಿ ಏನೂ ಮಾಡೋಕೆ ಬರಂಗಿಲ್ಲ. ಮತ್ತು ಬರುತ್ತ ಮುಂದೆ ಇಂಥ ಬಿಸ್ಕೆಟ್ದು ಡಬ್ಬಿನೂ ತೊಗೊಂಬಂದಿದ್ರು, ಓಂಕಾರ ಕಡೆ ಹೋದ್ರೆ ಒಯ್ಯಾಕೆ ಬರ್ತೈತಿ ಅಂತೇಳಿ. ಇವಾಗ ಡ್ರೈ ಫ್ರೂಟ್ಸದು ಇದು ಭಾಳ ಚಲೋ ಇರ್ತಾವೆ. ನಮಗೊಂದು 2-3 ಸತಿ ಮನೆಗೆ ತೊಗೊಂಬಂದಿದ್ರು, ಚಾಕ್ಲೇಟಿ ಫ್ಲೇವರ್ದ, ಡ್ರೈ ಫ್ರೂಟ್ಸದ ಈ ಥರ ಎಲ್ಲನೂ. ಅವು ಭಾಳನ ಲೈಕ್ ಆಗಿದ್ದು, ಇಷ್ಟ ಆಗಿದ್ದು. ಅದಕ್ಕೆ ಅವ್ರ ಪಾಪ ಓಂಕಾರ್ಗೂ ಒಂದು ಡಬ್ಬಿ ಒಯ್ದ್ರೆ ಆಯಿತು ಅಂಥೇಳಿ ತೊಗೊಂಬಂದಿದ್ರು. ಒಂದು ಸ್ಕೂಲ್ ಫಂಕ್ಷನ್ ಐತಿ ಅಳ್ವಾದಾಗ, ಸಿಕ್ಕಾಪಟ್ಟೆ ದೊಡ್ಡ ಪ್ರಮಾಣದ ಫಂಕ್ಷನ್ ಮಾಡಿರ್ತಾರಂತ ಡಿಸೆಂಬರ್ ಎಂಡಿಗೆ. ಈ ಟೈಮ್ನ್ಯಾಗ ರಥ ಎಲ್ಲ ಎಳಿತಾರೋ, ಅದೇನು ನೋಡೋಂಗಿಲ್ಲ, ವಿಜೃಂಭಣೆ ಅಂದ್ರೆ ಮಾಡಿರ್ತಾರಂತ. ಅದಕ್ಕೆ ಎಲ್ಲ ಪೇರೆಂಟ್ಸ್ಗಳಿಗೂ ಜಲ್ದಿನೇ ಇನ್ವಿಟೇಷನ್ ಬಂದಿತ್ತು, ನೋಡ್ಬೇಕು ಏನಾಗ್ತೈತಿ ಅಂತ. ಮತ್ತು ವಿಶು ಅವಂದು ಸ್ಕೂಲ್ ಕ್ಲಾಸ್ ಒಳಗೆ ಕ್ಲೇ ಕಾಂಪಿಟೇಷನ್ ಒಳಗೇನು ಒಂದು ಪ್ರೈಸ್ ಬಂದಿತ್ತಂತ ಇದನ್ನು ತೋರ್ಸಾಕತ್ತಿದ್ದ ನನಗೆ. ಆಯ್ತಪ್ಪ, ಅವಂದು ಫಸ್ಟ್ ಅನಿಸ್ತೈತಿ ಇದು ಪ್ರೈಸ್, ಈ ಥರ ಸರ್ಟಿಫಿಕೇಟ್ ಬಂದಿರೋದು ಫಸ್ಟ್ ಸ್ಟ್ಯಾಂಡರ್ಡ್ ಒಳಗಿನ ಫಸ್ಟ್ ಇದು. UKG ಒಳಗೆ ಒಮ್ಮೆ ಏನೋ ಕ್ಲೇ ಏನು ಮಾಡೋದಿತ್ತು, ಅವಾಗ ಒಂದ್ಸಲ ಫಸ್ಟ್ ಬಂದಿದ್ದ. ಇದೊಂದು ಕ್ರಾಫ್ಟ. ಇದು ಮನ್ಯಾಗ ಕೂತಾಗೆಲ್ಲ ಈ ಥರ ಮಾಡ್ಕೊತ ಟೈಮ್ ಪಾಸ್ ಮಾಡ್ತಿರ್ತಾನು. ಈಗ ನೋಡ್ರಿ, ನೇಲ್ ಮಾಡ್ಯಾನ, ನೇಲ್ಸ ಉಗುರು ಬೆರಳುಗಳು ಮಾಡ್ಯಾನ ನೋಡಿ, 10 ಫಿಂಗರ್ ಅಂತೇಳಿ ಮಾಡೇ ತೋರ್ಸಾಕತ್ತಿದ್ದ. ಎಷ್ಟು ಚಂದಾಗಿದ್ದು, ನನಗೂ ಇಷ್ಟ ಆಯ್ತು. ಹೆಂಗೆ ಮಾಡಿ ಇವನು ಅಂತ ಕೇಳತ್ತಿದ್ನಿ, ಮೊಬೈಲ್ ನೋಡೇ ಮಾಡ್ಯಾನಂತ. ಅವ ಜಾಸ್ತಿ ಮೊಬೈಲ್ ನೋಡೇ ಈ ಥರ ಎಲ್ಲ ಮಾಡ್ತಿರ್ತಾನೆ. ನೋಡ್ರಿ, ಸೇಮ್ ಹಂಗೆ ಭೂತನಿ ಭೂತನಿ ಅಂತ ಅನ್ನತ್ತಿದ್ದ.
ದೇವಿನ ಉಗುರುಗಳತ್ಲೆನ ಕಾಣಕತ್ತಾವ ಸೇಮ್ ಹಂಗನ. ನನಗೂ ಒಂಥರ ಅಜೀಬ್ ಅನ್ಸಾತಿತ್ತು ಅವ್ನು ನೋಡಿ, ಹೆಂಗೆ ಮಾಡಿದ್ಯೋ ಇದು ಹೆಂಗೆ ಅಂತನ್ನತ್ತಿದ್ನಿ. ಎಷ್ಟು ಪರ್ಫೆಕ್ಟಾಗಿ ದಿಪ್ಪಾಗಿದ್ದು ಅಂತಂದ್ರೆ ಅವಂಗ ಅವ್ನ ಫ್ರೆಂಡ್ಸ್ ಎಲ್ಲನೂ ನನಗೂ ಮಾಡಿಕೊಡು ನನಗೂ ಮಾಡಿಕೊಡು ಅಂತ ಕಾಡಾಕತ್ತಿದ್ರು. ಅವನ ಉಗುರಿಗೆಲ್ಲ ಹಾಕೊಂಡು ಹಿಂಗೆ ಆಟ ಆಡಾತಿರ, ಬೆರಳುಗಳಿಗೆಲ್ಲ ಹಾಕೊಂಡು ಭೂತನಿ ಬಂದೋಳು ಭೂತನಿ ಅಂಥೇಳಿ ಚಲೋ ಅನ್ಸಿತ್ತದ ನನಗೆ. ಅವ್ರಿಗೆ ಸಿಕ್ಕಿರೋಂಥ ಟೈಮನ್ನು ಅವನು ಜಾಸ್ತಿ ಮನೆ ಒಳಗನೆ ಈ ಥರ ಮೊಬೈಲ್ ಒಳಗೆ ನೋಡ್ಕೊಂಡು ನೋಡ್ಕೊಂಡು ಈ ಥರ ಎಲ್ಲ ಏನಾದರೂ ಹೊಸ ಹೊಸದನ್ನು ಕಲಿತಿರ್ತಾರೆ. ಇವಾಗ ನೋಡ್ರಿ ಚಾಕು ಕತ್ತೆ ಅಂತ ಹೇಳತ್ತಿದ್ದ, ಕತ್ತಿ ವರ್ಷ ಅಂತ ಅದನ್ನೂ ಮಾಡ್ಯಾನ. ಎಷ್ಟೊತ್ತು ಕುಂತಿರ್ತಿ ಏನು ಮಾಡ್ತಿರ್ತಿ ಅಂತ ಬೈತಿರ್ತೀನಿ ಒಂದೊಂದು ಸಲ. ಮೊಬೈಲ್ ನೋಡಿ ನೋಡಿ ಈ ಥರ ಅವ್ರಿಗೆ ಇರ್ಲಿ ಬಿಟ್ಟು ಟೈಮ್ ಪಾಸ್ ಆಗ್ತೈತಿ, ಅವರು ಕಲ್ತಂಗೆ ಆಗ್ತೈತಿ ಅಂತ. ಅಣ್ಣ ಅವ್ರ ಅಣ್ಣ ಇದನ್ನೆಲ್ಲ ಮಾಡ್ತಿದ್ದ ಮನ್ಯಾಗಿದ್ದಂದ್ರೆ ಜಾಸ್ತಿ ಅದನ್ನ ಅವನ ಜೊತೆ ಕುತ್ಕೊಂಡು ನೋಡಿ ನೋಡಿ ಇವನು ಹಂಗೆ ಮಾಡತ್ತಾನ ಅವನಗತ್ಲೆನ. ಮತ್ತು ಹ್ಯಾಂಡ್ ರೈಟಿಂಗ್ನು ಅವ್ರ ಅಣ್ಣ ಭಾಳ ಚಂದ ಬರೀತಿದ್ದ, ಸೇಮ್ ಅವ್ರ ಅಣ್ಣನ ಥರನೇ ಇವನು ಮಾಡತ್ತಾನ. ಡ್ರಾಯಿಂಗ್ ಆಗಲಿ ಈ ಥರ ಕ್ರಾಫ್ಟ್ಗಳಾಗಲಿ ಮಸ್ತ್ ಮಾಡ್ತಿದ್ದ ಓಂಕಾರ. ಎಲ್ಲನೂ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್, ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡ್ತಿದ್ದವ. ಮಸ್ತ್ ಮಾಡ್ತಿದ್ದ. ಅವನಷ್ಟು ಚಂದ ಡ್ರಾಯಿಂಗ್ ಆಗಲಿ ಪೇಂಟಿಂಗ್ ಆಗಲಿ ಪ್ರತಿಯೊಂದು ನಮ್ಗೆ ಯಾವುದೂ ಬರಂಗಿಲ್ಲ, ಅಷ್ಟು ಚಂದ ಮಾಡ್ತಿದ್ದ. ಅವ್ನ ಬಾಜು ಕೂತು ನೋಡಿ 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 ಇವ ಸೇಮ್ ಅವ್ರ ಅಣ್ಣನ ಥರನೇ ಈ ಥರ ಎಲ್ಲ ಒಬ್ಬನ ಮಾಡ್ಕೊತ ಕುಂತಿರ್ತಾನೆ, ಕಲ್ತಾನ. ಅವ್ರು ಇವನ ಫ್ರೆಂಡ್ಸನ್ನು ಕೇಳತ್ತಿರು ನಮಗೂ ಮಾಡಿಕೊಡು ವಿಶು ಅಂಥೇಳಿ. ಒಂದೊಂದು ಸಲ ನಾವು ಮಕ್ಕಳಿಗೆ ಅವ್ರ ಇಷ್ಟಕ್ಕೆ ತಕ್ಕಂಗೆ ಬಿಡಬೇಕಾಗ್ತತಿ. ನಾವು ಯಾವುದಕ್ಕೂ ಅತಿಯಾಗಿ ಫೋರ್ಸ್ ಮಾಡಬಾರ್ದು, ಹಂಗೆ ಇರು ಹಿಂಗೆ ಇರು ಹಂಗೆ ಮಾಡು ಹಿಂಗೆ ಮಾಡು ಅಂಥೇಳಿ. ನಾನು ಒಂದು ಎರಡು ಸತಿ ಹೇಳೀನಿ ಅವಂಗ, ಬೇಡ ಬಿಡಪ್ಪ ಸುಮ್ಮನೆ ಎಷ್ಟೊಂದು ಬಾಳೋತನ ಕುಂತು ಹಿಂಗೆ ಮಾಡ್ಕೊತ ಕುಂಡಿರ್ತಿ ಅಂತ. ಅವಂಗ ಅದ್ರಾಗ ಇಂಟ್ರೆಸ್ಟ್ ಐತಿ ಇರ್ಲಿ ಬಿಡಂತ. ಸುಮ್ಮನೆ ಬಿಸ್ಲಾಗ ಅದು ಹೊರಗೆ ಆಟ ಆಡೋಕೆ ಹೋಗಿ ಇದು ಮಾಡೋದ್ಕಿಂತ ಈ ಥರ ಮಾಡ್ಕೊತ ಕುಂತಾನ, ಅವಂಗೂ ಟೈಮ್ ಪಾಸ್ ಆಗ್ತೈತಿ, ಕಲಿಯಾಕ ಕಲಿತಾರು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈಗೆಲ್ಲ ಮೊಬೈಲ್ಗಳ್ದಿಂದ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಅಷ್ಟೇ ಅಪಾಯ ಐತೆ ಅಂತ ಹೇಳ್ತಾರೆ, ಅಷ್ಟೇ ಹೆಲ್ಪೂ ಐತೆ ಅಂತ ನನ್ನ ಪ್ರಕಾರ ಅನ್ನಿಸ್ತತಿ. ಅವಾಗ ಇವನ್ನೆಲ್ಲ ಕಲಿಬೇಕಾದ್ರೆ ಮಕ್ಕಳು ನೋಡ್ರಿ ಹಿಂದಿನ ಕಾಲದಾಗ ಎಷ್ಟು ಕಷ್ಟಪಡಬೇಕಾಗ್ತಿತ್ತು. ಕಲ್ಸೋರು ಇರ್ತಿರ್ಲಿಲ್ಲ, ಕಲ್ಸೋರಿದ್ರೂ ಒಬ್ರು ಬಂದು ಯಾವ ಹೇಳ್ಕೊಟ್ಟು ಹೋಗ್ತಿರು ಅಷ್ಟ್ರ ಅದ್ರ ಒಂದಕ್ಕೆ ವಿಷಯಕ್ಕೆ ಯಾರೂ ಹಂಗೆ ಡೀಟೇಲಾಗಿ ಹೇಳ್ಕೊಡ್ತಿರ್ಲಿಲ್ಲ ಯಾವುದನ್ನು ಪ್ರತಿಯೊಂದನ್ನು. ಇವಾಗ ಮೊಬೈಲ್ದಿಂದ ಎಷ್ಟೆಲ್ಲ ಹೆಲ್ಪ್ ಆಗ್ತತಿ, ಮಕ್ಕಳು ಏನು ಬೇಕೋ ಅದನ್ನು ಮೊಬೈಲ್ ಒಳಗೆ ಹೊಡಿತಾರೆ. ಈಗಿನ ಮಕ್ಳು ಹೊಡೆದು ನೋಡಿ ಇದನ್ನೆಲ್ಲನೂ ಕಲಿತಾರು. ಹಂಗನ ಇದು ಬಲೋಳಕಾಯಿ ಎಷ್ಟು ಜನ್ರಿಗೆ ಗೊತ್ತೈತೋ ಎಷ್ಟು ಜನ್ರಿಗೆ ಗೊತ್ತಿಲ್ಲೋ ಗೊತ್ತಿಲ್ಲ. ಆದ್ರೆ ಉತ್ತರ ಕರ್ನಾಟಕದಾಗಂತೂ ಇದು ಪಕ್ಕ ನನಗೆ ಅನ್ಸಿದ ಮಟ್ಟಿಗೆ ಎಲ್ಲರಿಗೂ ಗೊತ್ತೈತಿ ಅಂತ ಅನಿಸ್ತೈತಿ. ನಮ್ಮ ಭಾಗದಾಗ ಸಿಗ್ತೈತಿ ಇದು. ಹೇಳ್ಬೇಕಂತಂದ್ರೆ ಬೆಳಗಾವಿ ಒಳಗೂ ನಮ್ಮ ಮನೆ ಬಾಜುಕಿನವ್ರಿಗೆ ಇದು ಹಾಕಿ ಕೊಟ್ಟ ಮೇಲೆ ಕೇಳಾತಿದ್ರು, ಇದು ಯಾವ ಕಾಯಿ ನಮಗೆ ಗೊತ್ತಿಲ್ಲರಿ, ಇದು ನಾವು ಒಮ್ಮೆ ನೋಡಿರ್ಲಿಲ್ಲ ಅಂತ ಹೇಳತ್ತಿರು. ಕಮೆಂಟ್ ಮಾಡಿರಿ ಬೆಳಗಾವ್ದವ್ರು ಯಾರು ಇದ್ರಂದ್ರೆ ಈ ಕಾಯಿ ನೀವು ತಿಂದಾರೇನ ನೀವು ನೋಡಿರೇನ ಅಂತ. ಇವು ನಮ್ಮ ಕಡೆ ಮಾತ್ರ ನಮ್ಮ ಭಾಗದಾಗ ಮಾತ್ರ ಇವು ಸಿಗ್ತಾವು. ಅದ್ರಾಗ ಈಗೇನು ಆಯ್ತಲ್ಲ ದಸರಾದ ಹಿಂದೆ ಮುಂದೆ ಈ ಸೀಸನ್ಗಳಿಗೆಲ್ಲ ಸಿಗ್ತಾವು. ನಮ್ಮ ಮನೆಯವರು ಒಂದು ಕೆಲ್ಸದ ಮೇಲೆ ಆ ಕಡೆ ಹೋಗಿದ್ರು, ಇನ್ನೊಬ್ಬರ ಜೊತೆ ಒಂದು ಕೆಲಸ ಇತ್ತು. ಅವಾಗ ಇವನ್ನ ತೊಗೊಂಬಂದಿದ್ರು. ತೊಗೊಂಬಂದಾಗ ಕಲಿಸ್ಬೇಕು ಅಂಥೇಳಿ ಕಲ್ಸಾಕ್ತಾನೆ.
ಇವು ಹುಳಿ ಹುಳಿ ಇರ್ತೈತಿ ಕಾಯಿದ. ಹಸಿ ಇದ್ದಾಗ ಉಪ್ಪು ಹಚ್ಕೊಂಡು ತಿನ್ನಬೇಕು ಒಡೆದ. ನಾವು ಸಣ್ಣವರಿದ್ದಾಗ ಹಣ್ಣು ಆಗೋ ಮಟನೂ ಗೊತ್ತಾಗಂಗಿಲ್ಲ ಯಾವ್ದು ಹಣ್ಣಾಗೈತಿ ಯಾವುದಿಲ್ಲ ಅಂತ ಎಲ್ಲನೂ ಒಡಿತಿದ್ದೀವು. ಅವು ಹಸಿವಿದ್ದು ಅಂದ್ರೆ ಏನು ಮಾಡ್ದವು, ಒಗರು ಒಗರ ಹುಳಿ ಹುಳಿ ಇರ್ತಾವೆ, ಅವನ್ನ ಉಪ್ಪು ಹಚ್ಕೊಂಡ ತಿಂತಿದ್ದೀವು. ಅದನ್ನು ನೆನೆಸ್ಕೊಂಡ್ರನ ನಿಮ್ಗೆ ಹೇಳಾತನೀಗ ನಾನು ಅದು ನೆನಪು ಮಾಡ್ಕೊಂಡು ನೆನೆಸ್ಕೊಂಡ್ರನ ಮತ್ತೊಮ್ಮೆ ಅವನ್ನ ತಿನ್ನಬೇಕು ಅಂತ ಅನ್ಸಾಕ್ತಿತ್ತು. ಬಲವಳಕಾಯಿ ಅಂತಾರೆ ಇವನ್ನ ನಮ್ಮ ಕಡೆ. ಇದು ಯಾವ ಕಾಯಿ ಏನು ಕಾಯಿ ಅಂತೇಳಿ ನಮ್ಮ ಮನೆ ಬಾಜುಕನವ್ರು ಎಷ್ಟು ವಿಚಾರ ಮಾಡತ್ತೀರಿ, ಈಗ ಹೆಂಗೆ ಇರ್ತೈತಿ ಇದು ಒಳಗೆ ಏನು ಇರ್ತೈತಿ, ಇದನ್ನ ಹೆಂಗೆ ಹಣ್ಣು ಹಾಕೋದು, ನಾವು ಯಾವತ್ತೂ ನೋಡಿಲ್ಲ ಇದನ್ನ ಅಂತ ವಿಚಿತ್ರ ಐತಲ್ಲ ಈ ಕಾಯಿ ಅಂತೇಳಿ. ಇದನ್ನು ಹಣ್ಣು ಆಗೋಕೆ ಇಟ್ಟಿರ್ತಾರೆ. ದೊಡ್ಡ ದೊಡ್ಡ ಕಾಯಿ ಇದ್ದು ಅಂದ್ರೆ ಯಾವ್ದ್ರೊಳಗಾರೆ ಡಬ್ಬಿ ಒಳಗದು ಹಾಕಿಟ್ರೆ ಜಲ್ದಿನ ಹಣ್ಣು ಆಗ್ತಾವೆ. ಹಣ್ಣು ಅದು ಅಂದ್ರೆ ಅವು ವಾಸನೆ ಬರಾಕತ್ತಾವೆ, ಚಂದ ವಾಸನೆ ಬರ್ತೈತಿ. ಆ ವಾಸನೆ ಬರಾಕತ್ಮೇಲೆ ಮತ್ತು ತಾನೇ ಪಟ್ ಅಂತ ಸೆಳ್ಕೊಂಬಿಡ್ತಾವೆ ಅವು ಹಣ್ಣು ಅದು ಅಂದ್ರೆ. ಅವಾಗ ನಾವು ಗೊತ್ತು ಮಾಡ್ಕೊಂಬಿಡ್ಬೇಕು ಹಣ್ಣು ಆಗ್ಯಾವ ಅಂಥೇಳಿ. ಮತ್ತು ಇವು ಗೊಡ್ಚಿ ಜಾತ್ರೆಯಾಗಂತೂ ಸಿಕ್ಕಾಪಟ್ಟೆ ಸಿಗ್ತಾವೆ. ಗೊಡ್ಚಿ ಜಾತ್ರೆ ಇರ್ತೈತಲ್ಲ ಅಲ್ಲೇ, ಗೊಡ್ಚಿ ವೀರಭದ್ರೇಶ್ವರ ಜಾತ್ರೆಯಾಗ ಸಿಗ್ತಾವೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಪುಣೆ ಒಳಗೆ ಒಂದು ಶಿವನ ಟೆಂಪಲ್ ಐತಿ. ಅಲ್ಲಿ ಶಿವನ ದೇವಸ್ಥಾನದಾಗ ಮಹಾರಾಷ್ಟ್ರದಾಗ ಇವು ಅವತ್ತು ಉಪವಾಸದ ದಿನ ತಿಂತಾರಂತ ಆ ಕಡೆ ನಾನು ಫಸ್ಟ್ ಅವಾಗ ಕೇಳ್ಪಟ್ಟಿದ್ನಿ. ನಮ್ಮ ಕಡೆ ಏನು ಹಾಗೇನು ಉಪವಾಸ ದಿನ ಅಂತೇನಿಲ್ಲ, ಆ ಸೀಸನ್ ಬಂದಾಗ ಸಿಕ್ಕಾಗ ಆ ಟೈಮ್ನಾಗ ಎಲ್ಲರೂ ತಿಂತಾರೆ. ಮತ್ತು ಘಟ್ಟ ಗೊಂಬೆ ಘಟ್ಟ ಅದು ಕಟ್ತಾರೆ ಉತ್ತರ ಕರ್ನಾಟಕದಾಗ ದಸರಾ ಟೈಮ್ನಾಗ, ಆವಾಗ ಇವನು ಕಟ್ಟಿರ್ತಾರೆ ಆ ಕಾಯಿವ. ಮತ್ತು ಮಹಾರಾಷ್ಟ್ರದಾಗ ಉಪವಾಸ ದಿನ ಮಾತ್ರ ತಿಂತಾರತ್ತವ್ರ. ಸಿಕ್ಕಾಪಟ್ಟೆ ಮಾರಕ್ಕೆ ಬರ್ತಿದ್ವು, ಹೇಳೋಕ್ಕಂಗಿಲ್ಲ ಅಷ್ಟು ಎಷ್ಟು ಕಡಿಮೆ ರೇಟಿಗೆನ ಸಿಕ್ಕಾಪಟ್ಟೆ ಕೊಡ್ತಿದ್ರು. ಚಲೋ ಚಲೋ ದಪ್ಪನು ಕಾಯಿ ಅವಾಗ ತಿಂದಿದ್ದು ನಾನು ಮಹಾರಾಷ್ಟ್ರದಾಗ. ಮತ್ತು ಅದು ಬಿಟ್ಟು ಇಲ್ಲಿ ಈ ಕಡೆ ನಮ್ಮ ಭಾಗದಾಗ ಸಿಕ್ಕಾಗ ತೊಗೊಂಡು ಬರತ್ತೀನಿ. ಅದು ಬಿಟ್ರೆ ಮತ್ತು ನಮಗೆ ಇವು ಬೇಕಂದಾಗ ಯಾವಾಗೂ ಸಿಗಂಗಿಲ್ಲ. ಅದಕ್ಕೆ ಬೆಲ್ಲನ ಕುಡ್ಸಾತನಿ. ಅದಕ್ಕೇನು ಬೇಕಾಗಿಲ್ಲ, ಬರೀ ಬೆಲ್ಲ ಒಂಚೂರು ಉಪ್ಪು ಹಾಕಿ ಚಲೋ ತಂಗೆ ಕಲಸಿಬಿಟ್ರೆ ಸಾಕು. ಅದೆಷ್ಟು ಟೇಸ್ಟ್ ಇರ್ತೈತಿ ಅಂತಂದ್ರೆ ಅದ್ರ ಮುಂದೆ ಯಾವುದೂ ಇಲ್ಲ ನೋಡ್ರಿ, ಅಷ್ಟು ರುಚಿ ಇರ್ತೈತಿ ಅದು. ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ನನಗಿಂತ ಇದು ನಮ್ಮ ತಂಗಿಗೆ ಭಾಳನೇ ಫೇವ್ರೇಟ. ಆಕಿಗೆ ಜಾಸ್ತಿ ಅಂದ್ರೆ ಜಾಸ್ತಿ ಇಷ್ಟ. ನಾನು ಅವ ಹಿಂದಕ್ಕೊಮ್ಮೆ ವಿಡಿಯೋದಾಗ ತೋರಿಸಿದ್ನಿ ಇವ್ನ ಕಾಯಿ, ಅವಾಗ ಕೇಳಾತಿಳು ಎಲ್ಲಿ ತೊಗೊಂಬಂದಿರಿ ಇವು, ಎಲ್ಲಿ ಸಿಕ್ಕು ನಿಮಗೆ ಅಂಥೇಳಿ. ಅವ್ರ ಕಡೆನೂ ಇವು ಸಿಗಂಗಿಲ್ಲ ಅಂತ ಅವ್ರ ಕಡೆ ಜನರಿಗೂ ಆಕಿಗೆ ನಮ್ಮ ತಂಗಿನೂ ಹೇಳಾತಿಳು ಇವು ಗೊತ್ತಿಲ್ಲ ನಮ್ಮಲ್ಲೇ, ನಮ್ಮ ಊರಾಗ ಯಾರಿಗೂ ಗೊತ್ತಿಲ್ಲ, ನಾನು ಒಂದ್ಸಲ ತೊಗೊಂಬಂದ ಕಲಿಸಿದಾಗ ಇದು ಎಂಥ ಕಾಯಿ ಏನು ಅಂತ ಕೇಳಾಕತ್ತಿದ್ರು ಅಂತ. ನನಗೂ ಇದು ವಿಚಿತ್ರ ಆಯ್ತು. ನಾ ಎಲ್ಲ ಕಡೆ ಗೊತ್ತೈತಿ ಅಂತ ತಿಳಿದಿದ್ನಿ. ಹಂಗೆ ನೋಡ್ರಿ, ಒಂದೊಂದು ಕಾಯಿಗಳು ಒಂದೊಂದು ಹಣ್ಣುಗಳು ಒಂದೊಂದು ಭಾಗದಾಗ ಗೊತ್ತಿರ್ತಾವೆ, ಒಂದೊಂದು ಭಾಗದಾಗ ಗೊತ್ತಿರಂಗಿಲ್ಲ. ಒಬ್ಬೊಬ್ರು ತಿಂದಿರ್ತಾರೆ, ಒಬ್ಬೊಬ್ರು ತಿಂದಿರಂಗಿಲ್ಲ. ನಾವು ಹಂಗೆ ನಮ್ಗೆ ಇಲ್ಲೇ ಕರ್ನಾಟಕದಾಗ ಇದ್ಕೊಂಡ ಕೆಲವೊಬ್ರಿಗೆ ಗೊತ್ತಿಲ್ಲ ಅನಿಸ್ತೈತಿ. ಕೆಲವೊಂದು ರಾಜ್ಯಗಳ್ದಾಗ ಬೇರೆ ಬೇರೆ ಹಣ್ಣು ಸಿಗ್ತಿದ್ವು, ಅವು ಒಂಥರ ಅಜೀಬ್ ಇರ್ತಿದ್ವು. ಅವ್ನು ನೋಡಿದಾಗ ಇವು ನಮ್ಮ ಕಡೆ ಸಿಗಂಗೇ ಇಲ್ಲ, ಇವು ಹೆಂಗೆ ಇರ್ತಾವು ಅಂತ ಅನಿಸ್ತಿತ್ತು ನನಗೆ. ಈಗ ಇದ್ರಾಗ ಬೇರೆ ಬೆಲ್ಲ ಮತ್ತು ಉಪ್ಪು ಹಾಕಿ ಚಲೋ ತಂಗೆ ಕಲಸಿಬಿಟ್ರೆ ಸಾಕು. ಇದು ಹುಳಿ ಮತ್ತು ಬೆಲ್ಲದ ಇರೋದ್ರಿಂದ ಎಷ್ಟು ಸೂಪರಾಗಿರ್ತೈತಿ ಅಂದ್ರೆ, ಇದ್ರ ಈ ಹಣ್ಣಿನ ರುಚಿ ಇದಕ್ಕೆ ಇದ ಸಾಟಿ, ಇದಕ್ಕೆ ಮತ್ತೆ ಯಾವುದು ಈ ಹಣ್ಣು ಇಂಥದ್ದು ಐತ್ಲ ಇಂಥದ್ದು ತಿಂದ ಇದೀವಲ್ಲ ಅಂತ ಅನ್ಸಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಯಾರು ತೊಗೊಂಡಿದ್ದು ತಿಂದಿದ್ರಂದ್ರೆ ಸಿಕ್ಕಿದ್ದು ಅಂದ್ರೆ ನನ್ಗೆ ನಮ್ಮ ಕಡೆ ಸಿಗ್ತಾವೋ ಇಲ್ಲೋ ಅನ್ನೋದು ನನಗೆ ಕಮೆಂಟ್ ಮೂಲಕ ಹೇಳ್ರಿ. ಮತ್ತು ಇದ್ರಾಗ ಬೇರೆ ರಾಜ್ಯಗಳೊಳಗತ್ತಂದ್ರೆ ಒಂಥರ ವಿಚಿತ್ರ. ನಾನು ಜಮ್ಮುದಾಗಿದ್ದಾಗ ಲೀಚಿಕಾಯಿ ನೋಡಿರ್ಬೋದು, ಗೊತ್ತಿರ್ಬೋದು ನಿಂಗೆ ಲೀಚಿ ಅನ್ನುವ ಹಣ್ಣು. ಅವು ಸಿಕ್ಕಾಪಟ್ಟೆ ಸಿಗ್ತಿದ್ವು ನಮ್ಮ ಮನೆ ಹಿಂದೆ ಮುಂದೆ ಎಲ್ಲ ಗಿಡಗಳೊಳಗೆ. ಮ್ಯಾಲೆ ನೋಡ್ರೆ ಹುಣ್ಸಿನ್ಕಾಯಿ ಹಣ್ಣಿನ ಗತೆ ತೋಟ ಇರ್ತಿತ್ತು, ಒಳಗೆ ಬೇರೆ ಇರ್ತಿತ್ತು ಅವು. ಈ ಕಡೆ ನಮ್ಮ ಭಾಗದಾಗ ಲೀಚಿ ಎಲ್ಲಿ ಸಿಗ್ತಾವ್ರಿ? ಸಿಗಾಕೆ ಸಾಧ್ಯನೇ ಇಲ್ಲ, ಇಲ್ಲೇ ಇಲ್ಲ, ನಾನು ನೋಡೇ ಇಲ್ಲ. ಹಂಗೆ ಒಂದೊಂದು ಭಾಗದಾಗ ಒಂದೊಂದು ಹಣ್ಣುಗಳು ಸಿಗ್ತಾವೆ. ಮತ್ತು ವಿಚಿತ್ರ ಹಣ್ಣುಗಳು ಸಿಗ್ತಿದ್ವು ಅಲ್ಲಿ, ಒಂಥರ ವಿಚಿತ್ರ ವಿಚಿತ್ರ ಹಣ್ಣುಗಳು. ನಾಸ್ಪತಿ ಅಂಥೇಳಿ ಜಾಸ್ತಿ ಅಂದ್ರೆ ಜಾಸ್ತಿ ಸಿಗ್ತಿದ್ವು ಜಮ್ಮುದಾಗ. ನಮ್ಮ ಮನೆಯವರು ಸಿಕ್ಕಾಪಟ್ಟೆ ತರ್ತಿದ್ರು ಅವನ್ನ. ಇಲ್ಲಿ ಸಿಕ್ಕಾಗ ಅವ್ನು ತಿನ್ನಬೇಕು ಸೀಸನ್ ಇದ್ದಾಗ, ನಮ್ಮ ಕಡೆ ಸಿಗ್ತಾವಿಲ್ಲ ಗೊತ್ತಿಲ್ಲ. ನಾಸ್ಪತಿ ಇಲ್ಲಿ ತಿನ್ನಂತಿದ್ರು. ಅವಾಗ ಭಾಳ ಅಂದ್ರೆ ಭಾಳ ತಿಂದೇವಲ್ಲ ನಾವು. ಇದು ನೋಡ್ರಿ, ಹಿಂಗೆ ಅದ್ರೊಳಗನ ಹಿಂಗೆ ಹಾಕಿ ಕೊಟ್ಬಿಡೋದು. ಆಮೇಲೆ ಸಾಯಂಕಾಲ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂಥೇಳಿ ತಯಾರಾಗಿ ಕೂತಿದ್ದು. ನಮ್ಮ ಮನೆಯವರು ಬರೋದು ವೇಟ್ ಮಾಡತ್ತಿದ್ನಿ. ಅಷ್ಟೊತ್ತಿಗೆ ಅವ್ರು ಬಂದರು. ನಾನು ಸಾರಿ ಎಲ್ಲ ಐರನ್ಗೆ ಕೊಟ್ಟಿದ್ನಿ. ಅಂದ್ರೆ ನಾನು ಮೊನ್ನೆ ವಾಶ್ ಮಾಡೋದೆಲ್ಲ ತೋರ್ಸೀನಿ ನಿಮ್ಗೆ. ಭಾಳನ ಈಸಿಯಾಗಿ ನಾವು ವಾಶ್ ಮಾಡ್ಬೋದು ಸಿಲ್ಕ್ ಮತ್ತು ರೇಷ್ಮೆ ಸೀರೆಗಳನ್ನ ಅಂತ. ಅವನ್ನೆಲ್ಲನೂ ಐರನ್ ಮಾಡಕ್ಕೆ ಕೊಟ್ಟಿದ್ನಿ. ಅವನ್ನೆಲ್ಲ ತೊಗೊಂಬಂದ ಚೀಲದೊಳಗೆ ಹಾಕಿಟ್ಟಿದ್ರು ನಮ್ಮ ಮನೆಯವ್ರು. ಚೀಲದೊಳಗೆ ತೊಗೊಂಬಂದಿದ್ರು. ಅವನ್ನೆಲ್ಲ ತೆಗ್ಯಾಕತ್ತಿದ್ನಿ. ಒಂದೊಂದಾಗಿ ತೆಗೆದ ವಿಶುನ್ ಕೈಯಾಗ ಎತ್ತೆತ್ತು ಕೊಡತ್ತೀನಿ. ಹೋಗೋಗಿ ಇಡಾಕತ್ತಿದ್ದ, ಒಳಗೆ ಹೋಗಿ ಇಟ್ಟು ಬರಾಕತ್ತಿದ್ದ. ಎಷ್ಟು ಚಲೋದಂಗೆ ನೀಟಾಗಿ ಕ್ಲೀನಾಗಿ ಮಾಡಿರ್ತಾರಪ್ಪ ಅಂತಂದ್ರೆ ಮಸ್ತ್ ಮಾಡಿರ್ತಾರೆ. ಅವ್ನು ಉಟ್ಕೊಳಕ್ಕೆ ಮನಸ್ಸಾಗಂಗಿಲ್ಲ, ಅಷ್ಟು ಚಲೋ. ಆಮೇಲೆ ಸ್ವಲ್ಪ ಚಹಾ ಅದು ಎಲ್ಲ ಕುಡಿದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಬಂದೀವಿ. ಸೋಮವಾರ ದಿನ ಹೋಗಿದ್ದೀವಿ. ಮಾರನೇ ದಿನ ಇಲ್ಲಿ ಜಾತ್ರೆ ಇರ್ತೈತಿ, ಅವಾಗ ರಶ್ ಆಗ್ಬೋದು ಅಂಥೇಳಿ ಮತ್ತು ಇವತ್ತು ಸ್ವಲ್ಪ ಜಲ್ದಿನ ಬಂದಾರ, ಹೋಗಿ ಬರಬೇಕು, ಕಾಯಿ ಅದು ಒಡಿಸ್ಕೊಂಡು ಬರಬೇಕು ಅಂತ. ನಾಳೆ ಟೈಮ್ ಸಿಕ್ಕರೆ ನಾಳೆನೂ ಹೋದ್ರೆ ಆಯಿತು ಅಂಥೇಳಿ. ಮತ್ತು ನಾಳೆದು ನಮ್ಗೆ ಗ್ಯಾರಂಟಿ ಇರಂಗಿಲ್ಲ, ಜಲ್ದಿ ಬರ್ತಾರೋ ಲೇಟ್ ಮಾಡಿ ಬರ್ತಾರೋ ಅಂತ. ಯಾವತ್ತು ಜಲ್ದಿ ಬಂದಿರ್ತಾರೋ ಅವತ್ತು ಕಾಯಿ ಒಡಿಸ್ಕೊಂಡು ಬಂದ್ರೆ ಆಯಿತು, ಹಣ್ಣು ಕಾಯಿ ಕಪ್ರ ಎಲ್ಲ ಮುಗಿಸ್ಕೊಂಡು ಬಂದ್ರೆ ಆಯ್ತು ಅಂತ ನಾವು ಬಂದಿದ್ದೀವಿ. ಸೋಮವಾರ ದಿನ ಬಂದಾಗ ಅಷ್ಟೇನ ರಶ್ ಇರಲಿಕ್ಕೆ ಇಲ್ಲ. ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಅಂತಾರೆ. ಇಲ್ಲಿ ಭಾಳ ಪ್ರಶಾಂತವಾಗಿರ್ತೈತಿ. ಸಾಯಂಕಾಲದ ವಾಕಿಂಗ್ ಬರ್ತಿದ್ದೀವಿ ನಾವು. ಮೊದಲು ಈ ಕಡೆನೇ ಇದ್ದೀವಿ, ಸಮೀಪ ಇದ್ದೀವಿ, ಪದೇ ಪದೇ ಬರ್ತಿದ್ವಿ. ಈಗ ಇಲ್ಲಿಂದ ಸ್ವಲ್ಪ ದೂರ ಆಗ್ತೈತಿ ನಮ್ಮ ಮನೆ. ಆದ್ರೂ ಇಲ್ಲಿ ಬೆಳಗಾವಿಗೆ ಬಂದಾಗಿಂದ್ರ ನಾವು ಮಿಸ್ ಮಾಡ್ಕೊಂಡೇ ಇಲ್ಲ ಜಾತ್ರೆ, ಪ್ರತಿ ವರ್ಷ ಬಂದಿರ್ತೀವಿ. ಹಂಗೆ ನಾಳೆ ಒಂದು ವೇಳೆ ಲೇಟಾಗಿ ಬಂದ್ರೆ ನಮಗೆ ಬರಾಕೆ ಲೇಟ್ ಆಗ್ತತಿ ಅನ್ನೋ ಕಾರಣಕ್ಕಾಗಿನೇ ನಾವು ಸೋಮವಾರ ದಿನ ಬಂದು ಕಾಯಿ ಕಪ್ರ ಎಲ್ಲ ಮುಗಿಸ್ಕೊಂಡು ಹೋಗಿದ್ದೀವಿ. ಸಾಯಂಕಾಲ ಅದೇ ಬಾಕಿ ಟೈಮ್ನಾಗ ಇಲ್ಲಿ ಏನೂ ಸಿಗಂಗಿಲ್ಲ ಕಾಯಿ ಹೂವು ಅನ್ನೋದು. ಸೋಮವಾರ ದಿನ ಜಾತ್ರೆ ಪ್ರಯುಕ್ತವಾಗಿ ಎಲ್ಲ ಗುಡಿನ ಇದನ್ನು ಮಾಡಾಕತ್ತಿದ್ರು ನೀಟಂಗೆ ಎಲ್ಲ ಡೆಕೋರೇಷನ್ ಅದು ಇದು ಅಂತ. ಅವಾಗ ನಮ್ಗೆ ಸಿಕ್ಕು ಕಾಯಿ ಹೂವು ಹಣ್ಣು ಎಲ್ಲನೂ.
ವಿಷ್ಣು ಬಂದ ನಾಳೆ ಇಷ್ಟು ರಶ್, ಫುಲ್ ರಶ್ ಇರ್ತೈತಿ ಅನ್ನೋ ಕಾರಣಕ್ಕೆ ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ಕಿಚ್ ಅಂತಾರಲ್ಲ, ಅಗ್ನಿಕೊಂಡ ಅದೆಲ್ಲ ಹಾಯ್ತಿರ್ತಾರೆ. ಭಾಳ ಅಂದ್ರೆ ಭಾಳ ರಶ್ ಇರ್ತೈತಿ. ಇವಾಗಂತ್ರ ನಾವು ಬಂದಾಗ ಏನೂ ಇರಲಿಲ್ಲ, ಶಾಂತಿ ಇತ್ತು. ಆರಾಮಾಗಿ ನಾವು ದರ್ಶನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋದೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತ್ತು, ಏನು ಅನಿಸಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿದ್ರೆ ನಮಗೂ ಗೊತ್ತಾಗ್ತೈತಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. Thank you for watching.